ಹಾಯ್ ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ. ಶೇಂಗಾ ಬೀಜವನ್ನು ಬಡವರ ಬಾದಾಮಿ ಎಂದು ಕರೆಯಲಾಗುತ್ತದೆ. ಬಾದಾಮಿ ಏಕೆಂದರೆ ಇದರಲ್ಲಿರುವ ಪೌಷ್ಟಿಕ ಗುಣಗಳು ಬಾದಾಮಿಗೇನು ಕಡಿಮೆ ಇಲ್ಲ ಎಂದು. ಶೇಂಗಾ ಬೀಜಕ್ಕೆ ನಮ್ಮ ಕರ್ನಾಟಕದಲ್ಲಿಯೇ ಹಲವಾರು ಹೆಸರುಗಳಿವೆ. ಇದರ ಬಗ್ಗೆ ಹೆಚ್ಚು ಅರಿಯದವರಿಗೆ ಇದು ಬಸ್ ಸ್ಟ್ಯಾಂಡುಗಳಲ್ಲಿ ಕೂಗುತ್ತಾ ಹುರಿದ ಶೇಂಗಾವನ್ನು ಮಾರುವವರಿಂದ ನೀಡಲ್ಪಟ್ಟ ಹೆಸರು ಟೈಮ್ಪಾಸ್ ಕಡಲೆಕಾಯಿ, ಅಂಗಡಿಗಳಲ್ಲಿ ಕಡಲೆ ಬೀಜ, ಉತ್ತರ ಕರ್ನಾಟಕದ ಕೆಲವೆಡೆ ಪುಟಾಣಿ, ಕೆಲವೆಡೆ ವಟಾಣಿ. ಕನ್ನಡ ಪುಸ್ತಕಗಳಲ್ಲಿ ಇದಕ್ಕೆ ಹೆಸರು ನೆಲಗಡಲೆ. ಬರೀ ಕರ್ನಾಟಕದಲ್ಲಿಯೇ ಹೀಗಿದ್ದರೆ ವಿಶ್ವಮಟ್ಟದಲ್ಲಿ ಇದಕ್ಕೆ ಎಷ್ಟೆಲ್ಲ ಹೆಸರಿರಬಹುದು ಗೊತ್ತಿಲ್ಲ. ಆದರೆ ವಿಶ್ವಮಟ್ಟದಲ್ಲಿ ಪೀನಟ್ಸ್ ಎಂಬ ಹೆಸರಿನಿಂದ ಶೇಂಗಾ ಪ್ರಸಿದ್ಧವಾಗಿದೆ. ಭಾರತಾದ್ಯಂತ ಈ ಬೀಜವನ್ನು ಮೂಂಗ್ಫಲಿ ಎಂದು ಗುರುತಿಸಲಾಗುತ್ತದೆ. ಈ ಶೇಂಗಾ ಬೀಜಗಳನ್ನು ಹಲವಾರು ವಿಧಗಳಲ್ಲಿ ಸೇವಿಸಬಹುದು. ಇದು ಬಡವರ ಬಾದಾಮಿ. ಹೌದು, ಸರಳವಾಗಿ ಹುರಿದು ಅಥವಾ ಬೇಯಿಸಿ ತಿನ್ನುವುದು ಒಂದು ವಿಧವಾದರೆ, ಉಪ್ಪಿಟ್ಟು ಮೊದಲಾದ ತಿನಿಸುಗಳಲ್ಲಿ ಎಣ್ಣೆ ಹುರಿಯುವಾಗ ಹಾಕಿ ಸೇವಿಸಬಹುದು. ಚಿಕ್ಕಿ, ಕಂಬರ್ಕಟ್ಟು ಮೊದಲಾದ ತಿನಿಸುಗಳು ವಿಶ್ವಮಟ್ಟದಲ್ಲಿ ಪ್ರಸಿದ್ಧವಾಗಿವೆ. ಮುಂಬೈ ಬಳಿಕ ಲೋನಾವಾಲ ಎಂಬ ಸ್ಥಳ ಈ ಚಿಕ್ಕಿಗಳಿಗಾಗಿಯೇ ಪ್ರಸಿದ್ಧ. ಪೀನಟ್ ಬಟರ್ ಎಂಬ ಉತ್ಪನ್ನ ಬೆಣ್ಣೆಯಂತೆಯೇ ಬ್ರೆಡ್ ಮೇಲೆ ಸವರಿ ತಿನ್ನಬಹುದಾದ ಖಾದ್ಯವಾಗಿದೆ. ಅಚ್ಚರಿ ಎಂದರೆ ಪೀನಟ್ ಬಟರ್ ಎಂಬ ಹೆಸರಿನಲ್ಲಿದ್ದಂತೆಯೇ ಈ ಉತ್ಪನ್ನದಲ್ಲಿ ಬೆಣ್ಣೆ ಇಲ್ಲವೇ ಇಲ್ಲ. ಕೇವಲ ಬೆಣ್ಣೆಯಂತೆ ಸವರಬಹುದು ಎಂಬ ಒಂದೇ ಕಾರಣಕ್ಕೆ ಇದಕ್ಕೆ ಬಟರ್ ಎಂಬ ಹೆಸರನ್ನು ಸೇರಿಸಿದ್ದಾರೆಯೇ ಹೊರತು ಬೆಣ್ಣೆ ಸೇರಿಸಲಾಗುವುದಿಲ್ಲ. ಎಲ್ಲ ಸರಿ, ಆದರೆ ಈ ಶೇಂಗಾ ಬೀಜಕ್ಕೆ ಬಾದಾಮಿ ಎಂಬ ವಿಶೇಷಣ ನೀಡಲು ಕಾರಣವಿರಬೇಕಲ್ಲ? ಹೌದು, ಇದರ ಆರೋಗ್ಯಕರ ಪ್ರಯೋಜನಗಳನ್ನು ಕಂಡೇ ನಮ್ಮ ಹಿರಿಯರು ಬಡವರ ಬಾದಾಮಿ ಎಂದು ಹೆಸರನ್ನು ನೀಡಿದ್ದಾರೆ. ಇಂದು ವಿಜ್ಞಾನವೂ ಈ ಮಾತನ್ನು ಒಪ್ಪಿಕೊಂಡಿದೆ. ಈಗ ಶೇಂಗಾ ಬೀಜದ ಆರೋಗ್ಯಕರ ಪ್ರಯೋಜನಗಳೇನು ಎಂದು ತಿಳಿಯೋಣ ಬನ್ನಿ. ಶೇಂಗಾ ಬೀಜಗಳು ಹಲವಾರು ರೀತಿಯಲ್ಲಿ ಆರೋಗ್ಯಕರವಾಗಿವೆ. ಇದರ ಪ್ರಯೋಜನಗಳನ್ನು ಪಡೆಯಲು ಪ್ರತಿ ಎರಡು ಮೂರು ದಿನಕ್ಕೊಮ್ಮೆ ಹತ್ತರಿಂದ ಹದಿನೈದು ಬೀಜಗಳನ್ನು ಸೇವಿಸಿದರೆ ಸಾಕಾಗುತ್ತದೆ.
ಇದು ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತದೆ. ಹೌದು, ಶೇಂಗಾ ಬೀಜದಲ್ಲಿ ಮೋನೋಸ್ಯಾಚುರೇಟೆಡ್ ಫ್ಯಾಟ್ ಹೊಂದಿದೆ. ಈ ಕೊಬ್ಬುಗಳಿಗೆ ಜಿಗುಟುತನ ಅಥವಾ ರಕ್ತನಾಳಗಳ ಒಳಗೆ ಅಂಟಿಕೊಂಡು ತಡೆಯನ್ನು ನಿರ್ಮಿಸುವ ಗುಣ ಇರುವುದಿಲ್ಲ. ಈ ಮೂಲಕ ಹೃದಯಕ್ಕೆ ಎದುರಾಗುವ ಅಪಾಯವನ್ನು ಕಡಿಮೆ ಮಾಡುತ್ತದೆ. ತನ್ಮೂಲಕ ಇದು ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಪ್ರತ್ಯಕ್ಷವಾಗಿ ನೆರವಾಗುತ್ತದೆ. ಹೃದಯ ಮತ್ತು ರಕ್ತ ಪರಿಚಲನೆ ಉತ್ತಮವಾಗಿದ್ದಷ್ಟು ದೇಹದ ಪ್ರತಿಯೊಂದು ಇತರ ಕಾರ್ಯಗಳು ಚೆನ್ನಾಗಿಯೇ ಇರುತ್ತವೆ. ಇನ್ನು ತೂಕ ಇಳಿಸಿಕೊಳ್ಳುವ ಜೊತೆಗೆ ಇಳಿದ ತೂಕವನ್ನು ಮತ್ತೆ ಏರದಂತೆ ಕಾರ್ಯನಿರ್ವಹಿಸುತ್ತದೆ. ಹೌದು, ಶೇಂಗಾ ಬೀಜಗಳನ್ನು ಸೇವಿಸುವ ಮೂಲಕ ತೂಕ ಇಳಿಸಿಕೊಳ್ಳಲು ಮತ್ತು ಇಳಿಸಿದ ತೂಕವನ್ನು ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಏಕೆಂದರೆ ಶೇಂಗಾ ಬೀಜಗಳಲ್ಲಿ ಉತ್ತಮ ಪ್ರಮಾಣದ ಕರಗುವ ನಾರಿನಾಂಶವಿದೆ. ಅಲ್ಲದೆ ಸಮೃದ್ಧವಾಗಿರುವ ಪ್ರೋಟೀನ್ ಅಂಶವು ನಿಮ್ಮನ್ನು ಹೆಚ್ಚು ಸಮಯದವರೆಗೆ ಹೊಟ್ಟೆ ತುಂಬಿರುವ ಭಾವನೆ ಮೂಡಿಸುತ್ತದೆ. ಶೇಂಗಾ ಬೀಜಗಳಲ್ಲಿ ಕ್ಯಾಲೋರಿಗಳು ಹೆಚ್ಚಿದ್ದರೂ ಮಿತ ಪ್ರಮಾಣದಲ್ಲಿ ಸೇವಿಸಿದಾಗ ಅವು ನಿಮ್ಮ ತೂಕ ಇಳಿಸುವ ಪ್ರಯತ್ನಗಳಿಗೆ ಹೆಚ್ಚು ಪ್ರಯೋಜನಕಾರಿಯಾಗಬಹುದು. ಇನ್ನು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತದೆ. ಹೌದು, ನಿಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸಲು ಶೇಂಗಾ ಬೀಜವನ್ನು ತಿನ್ನುವುದು ಉತ್ತಮ ಕ್ರಮವಾಗಿದೆ. ನೀವು ವಾರದಲ್ಲಿ ಎರಡು ಬಾರಿಯಾದರೂ ಬೆಳಗ್ಗೆ ಪ್ರಥಮ ಆಹಾರವಾಗಿ ಸೇವಿಸಿದರೆ ಅದು ನಿಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ನೆರವಾಗುತ್ತದೆ. ಇದನ್ನು ಮಧುಮೇಹಿಗಳು ಸುರಕ್ಷಿತವಾಗಿ ಸೇವಿಸಬಹುದು. ಹೌದು, ಮಧುಮೇಹಿಗಳಿಗೆ ರಕ್ತದಲ್ಲಿ ಸಕ್ಕರೆಯ ಮಟ್ಟ ದಿಢೀರನೆ ಏರಿಸುವ ಯಾವುದೇ ಆಹಾರವನ್ನು ಸೂಕ್ತವಲ್ಲ. ಇದೇ ಕಾರಣಕ್ಕೆ ಇವರಿಗೆ ಸಕ್ಕರೆಯನ್ನು ತಿನ್ನಬಾರದು ಎಂದು ಹೇಳಲಾಗುತ್ತದೆ. ವಾಸ್ತವದಲ್ಲಿ ಮಧುಮೇಹಿಗಳು ಅಲ್ಪ ಪ್ರಮಾಣದ ಸಕ್ಕರೆಯನ್ನು ಸೇವಿಸಬಹುದು. ಅಲ್ಪ ಪ್ರಮಾಣದಲ್ಲಿ ಸೇವಿಸಿದಾಗ ರಕ್ತದಲ್ಲಿ ಇರುವ ದೇಹ ಸಹಿಸಿಕೊಳ್ಳುವಷ್ಟು ಸಕ್ಕರೆ ಬಿಡುಗಡೆಯಾಗುತ್ತದೆ. ಸೇವಿಸಿದ ಬಳಿಕ ರಕ್ತದಲ್ಲಿ ಎಷ್ಟು ಬೇಗನೆ ಸಕ್ಕರೆಯ ಮಟ್ಟ ಹೆಚ್ಚುತ್ತದೆ ಎಂಬುದನ್ನು ಗ್ಲೈಸೆಮಿಕ್ ಇಂಡೆಕ್ಸ್ ಎಂಬ ಕೋಷ್ಟಕ ವಿವರಿಸುತ್ತದೆ. ಶೇಂಗಾ ಬೀಜ ಇಪ್ಪತ್ತ್ಮೂರು ಗ್ಲೈಸೆಮಿಕ್ ಸೂಚನೆಯನ್ನು ಹೊಂದಿದ್ದು, ಸೇವನೆಯ ಬಳಿಕ ಅತಿ ನಿಧಾನವಾಗಿ ಸಕ್ಕರೆಯ ಮಟ್ಟವನ್ನು ಏರಿಸುವ ಕಾರಣ ಮಧುಮೇಹಿಗಳು ಶೇಂಗಾ ಬೀಜವನ್ನು ಸುರಕ್ಷಿತವಾಗಿ ಸೇವಿಸಬಹುದು.
ಶೇಂಗಾ ಬೀಜಗಳಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್, ಶಕ್ತಿ ಮತ್ತು ಕಬ್ಬಿಣದ ಅಂಶವಿದೆ. ಅರಾಚಿನ್ ಮತ್ತು ಕೊನಾರಚಿನ್ ಎಂಬ ಪ್ರೋಟೀನುಗಳು ಶೇಂಗಾ ಬೀಜದ ಪೌಷ್ಟಿಕ ಮೌಲ್ಯವನ್ನು ಹೆಚ್ಚಿಸುತ್ತವೆ. ಇದಲ್ಲದೆ ಶೇಂಗಾ ಬೀಜಗಳಲ್ಲಿ ಕಾರ್ಬೋಹೈಡ್ರೇಟ್ಗಳು, ಕರಗದ ನಾರು ಮತ್ತು ಕೊಬ್ಬುಗಳ ಉತ್ತಮ ಮೂಲವಾಗಿದೆ. ಇದರಲ್ಲಿ ಸಂತೃಪ್ತ ಕೊಬ್ಬಿನಾಮ್ಲಗಳು ಅಂದರೆ ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅತಿ ಕಡಿಮೆ ಇವೆ. ಇವುಗಳ ಹೊರತಾಗಿ ಉತ್ತಮ ಪ್ರಮಾಣದ ಪೊಟ್ಯಾಸಿಯಮ್, ರಂಜಕ, ಮ್ಯಾಗ್ನೀಷಿಯಂ, ಸತು, ವಿಟಮಿನ್ಗಳು ಮತ್ತು ಕ್ಯಾಲ್ಸಿಯಂನಂತಹ ಸೂಕ್ಷ್ಮ ಪೌಷ್ಟಿಕಾಂಶಗಳು ಇವೆ. ಆದರೆ ಇದರಲ್ಲಿ ಸೋಡಿಯಂ ಅತಿ ಕಡಿಮೆ ಇವೆ. ಇದರಲ್ಲಿ ಸೋಡಿಯಂ ಅತಿ ಕಡಿಮೆ ಇರುವುದರಿಂದ ಮಧುಮೇಹಿಗಳಿಗೆ ಈ ಗುಣ ಒಳ್ಳೆಯದು. ಆದರೆ ಫೋಲಿಕ್ ಆಮ್ಲ ಹೆಚ್ಚಿನ ಪ್ರಮಾಣದಲ್ಲಿದೆ. ಇದು ಗರ್ಭವತಿಯರಿಗೆ ಈ ಗುಣ ಒಳ್ಳೆಯದು. ಇಲ್ಲಿಯವರೆಗೂ ನಾವು ಶೇಂಗಾ ಬೀಜದ ಉಪಯೋಗಗಳನ್ನು ತಿಳಿದುಕೊಂಡೆವು. ಈಗ ಶೇಂಗಾ ಬೀಜದಿಂದ ಉಂಟಾಗುವ ಅಡ್ಡ ಪರಿಣಾಮಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಅತಿಯಾದರೆ ಅಮೃತವೂ ವಿಷ ಎಂಬಂತೆ ಶೇಂಗಾ ಬೀಜಗಳನ್ನು ಅತಿಯಾಗಿ ತಿನ್ನಬಾರದು. ಸಾಮಾನ್ಯವಾಗಿ ಶೇಂಗಾ ಬೀಜಗಳನ್ನು ಒಂಬತ್ತು ತಿಂಗಳು ಕಳೆದ ಮಗುವಿನಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲರೂ ಸೇವಿಸಬಹುದು. ಚಿಕ್ಕ ಮಕ್ಕಳಿಗೆ ಇದರ ಪುಡಿ ಅಥವಾ ಅರೆದು ತಿನ್ನಿಸಬೇಕೇ ಹೊರತು ಇಡೀ ಅಲ್ಲ. ಇದು ಮಕ್ಕಳ ಗಂಟಿನಲ್ಲಿ ಸಿಕ್ಕಿಹಾಕಿಕೊಳ್ಳಬಹುದು. ಶೇಂಗಾದಲ್ಲಿರುವ ಕೆಲವು ಪೋಷಕಾಂಶಗಳು ಕೆಲವು ವ್ಯಕ್ತಿಗಳಿಗೆ ಅಲರ್ಜಿಕಾರಕ ಆಗಿರಬಹುದು. ಆ ವ್ಯಕ್ತಿಗಳು ಶೇಂಗಾ ಬೀಜಗಳನ್ನು ಸೇವಿಸದಿರುವುದೇ ಉತ್ತಮ. ಉಳಿದಂತೆ ಶೇಂಗಾ ಬೀಜಗಳು ಎಲ್ಲರಿಗೂ ಸುರಕ್ಷಿತವಾಗಿದೆ. ಶೇಂಗಾ ಬೀಜಗಳು ರುಚಿಕರ ಎಂದು ಮನಸ್ಸಿಗೆ ಬಂದಷ್ಟು ತಿನ್ನಬಾರದು. ತಜ್ಞರ ಪ್ರಕಾರ ದಿನಕ್ಕೊಂದು ಮೂವತ್ತೈದರಷ್ಟು ಬೀಜಗಳನ್ನು ತಿಂದರೆ ಸಾಕಾಗುತ್ತದೆ. ಆದರೆ ಇದರ ಪ್ರಯೋಜನಗಳನ್ನು ಪಡೆಯಲು ಕನಿಷ್ಠ ವಾರಕ್ಕೆ ಎರಡು ಬಾರಿಯಾದರೂ ಸೇವಿಸಬೇಕು. ಪೀನಟ್ ಬಟರ್ ರೂಪದಲ್ಲಿ ಸವರಿ ತಿನ್ನುವುದಾದರೆ ದಿನಕ್ಕೆ ಎರಡು ದೊಡ್ಡ ಚಮಚಕ್ಕಿಂತ ಹೆಚ್ಚು ಸೇವಿಸಬಾರದು. ಮಾರುಕಟ್ಟೆಯಲ್ಲಿ ದೊಡ್ಡ ಗಾತ್ರದ ಮತ್ತು ಚಿಕ್ಕ ಗಾತ್ರದ ಶೇಂಗಾ ಬೀಜಗಳು ದೊರಕುತ್ತವೆ. ದೊಡ್ಡ ಗಾತ್ರದವು ನೋಡಲು ಆಕರ್ಷಕವಾಗಿದ್ದರೂ ಇವು ಚೀನಾ ಮತ್ತು ಇತರ ದೇಶಗಳಿಂದ ಆಮದು ಮಾಡಲ್ಪಟ್ಟಿವೆ. ಇವುಗಳ ದೊಡ್ಡ ಗಾತ್ರಕ್ಕೆ ಕೃತಕ ರಾಸಾಯನಿಕಗಳು ಕಾರಣವಾಗಿರಬಹುದು. ಹಾಗಾಗಿ ಆದಷ್ಟು ಸ್ಥಳೀಯವಾಗಿ ಬೆಳೆದ ಶೇಂಗಾ ಬೀಜಗಳನ್ನೇ ಉಪಯೋಗಿಸುವುದು ಉತ್ತಮ. ಒಂದು ವೇಳೆ ಸಿಪ್ಪೆ ಸಹಿತ ಸಿಗುವ ನೆಲಗಡಲೆ ಲಭ್ಯವಿದ್ದರೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಂಡು ಮನೆಯಲ್ಲಿಯೇ ಒಡೆದು ಬೀಜಗಳನ್ನು ಸಂಗ್ರಹಿಸಿದರೆ ಇನ್ನೂ ಉತ್ತಮ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.